ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome. ನೋಡಿ ಸರ್, ಇದು ನಿಮಗೆ 2017 ಮಾಡಲು, 2017ರ ಮಾಡಲು, Single owner, ಡಾಕ್ಯುಮೆಂಟ್ ಎಲ್ಲ CC condition ಕೊಡೋದು. ಟೈರು ಹೊಸದಿದೆ ಸರ್. ನೋಡಿ, ಟೈರು ತೋರಿಸ್ತೀನಿ. ಗಾಡಿ ಎಲ್ಲ ಒರಿಜಿನಲ್ ಇದೆ. ಗಾಡಿ ಒಂದು ಸತಿ ಬಂದು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ತಗೊಳ್ಳಿ. ಟೈರೆಲ್ಲ ಹೊಸದು ಹಾಕಿದೆ. ಗಾಡಿ ಬಗ್ಗೆ ಹೇಳ್ಬೇಕು ಅಂದರೆ ನಿಮಗೆ ಲೋನ್ ಆಪ್ಷನ್ ಕೊಡ್ತಾರೆ, ಫುಲ್ ಕ್ಯಾಶ್ಗೂ ಕೊಡ್ತಾರೆ ಸರ್. ನಿಮಗೆ ಸಿಬಿಲ್ ಸ್ಕೋರು 650, 700, 750 ಇದ್ದರೆ ನಿಮ್ಗೆ ಒಳ್ಳೆ ಸಿಬಿಲ್ ಸ್ಕೋರ್ ಇತ್ತು ಅಂದರೆ ಚೆನ್ನಾಗಿ ಲೋನ್ ಆಗುತ್ತೆ. ಲೋನ್ ಆಪ್ಷನ್ಗೆ ಏನಾದ್ರು ಬೇಕು ಅಂತಂದರೆ, ಏನು ಡೀಟೇಲ್ಸ್ ಬೇಕು ಅಂದರೂ ನನಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಂಬರ್ ಹಾಕಿರ್ತೀನಿ. ಗಾಡಿ ನೋಡಿ, ಸುತ್ತಲೂ ತೋರಿಸ್ತೀನಿ. ಗಾಡಿ ಎಲ್ಲ ಸೂಪರಾಗಿದೆ. ಸುತ್ತು ರೌಂಡ್ ಕೂಡ ಚೆನ್ನಾಗಿದೆ. ಟೈರು ನಿಮಗೆಲ್ಲ ಹೊಸದೇ. ಹಿಂದೆಡೆ ಒಂದು 50% ಇದೆ, ಮುಂದೆಡೆ ಬಂದು ಹೊಸ ಟೈರ್ ಹಾಕಿದೆ. ಗಾಡಿ ಒರಿಜಿನಲ್ ಇದೆ ಸರ್. ಬನ್ನಿ, ಗಾಡಿ ಒಂದ್ಸತಿ ಚೆಕ್ ಮಾಡಿ ತಗೊಳ್ಳಿ. ಏನಾದರೂ ಗಾಡಿಯಲ್ಲಿ ಏನೋ ಡೌಟ್ ಇದ್ದರೂ ನಮಗೆ ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಕೇಳಿ. ನೀವು ಕೂತಿದ್ದ ಜಾಗದಲ್ಲೇ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಒಂದು ಸತಿ ಎಲ್ಲ ಗಾಡಿ ನೋಡ್ಕೊಳ್ಳಿ. ಇಲ್ಲಿ ಬಂದು ನೋಡೋಕೆ ತುಂಬ ದೂರದಿಂದ ಬಂದವರು ಬಂದು ವಿಡಿಯೋ ನೋಡಬೇಕು ಅಂತ ಬಂದು ಎಲ್ಲ ಚೆಕ್ ಮಾಡ್ಬನ್ನೋರು ಇಲ್ಲೇ ವಿಡಿಯೋದಲ್ಲಿ ನೋಡ್ಕೋಬೋದು ಆರಾಮಾಗಿ. ನೋಡಿ, ಇಂಟೀರಿಯರ್ ಎಲ್ಲ ಸೂಪರಾಗಿದೆ. ಹೊಸ ಸೀಟ್ ಕವರ್ ಹಾಕ್ಸಿರೋದು ಸರ್ ಇವಾಗ ಜಸ್ಟ್. ಹೊಸ ಸೀಟ್ ಕವರು, ಮ್ಯಾಟು ಎಲ್ಲ ಹೊಸದೇ ಹಾಕ್ಸಿರೋದು. ನೋಡಿ, ಇಂಟೀರಿಯರು ಬ್ಯಾಕ್ ಸೈಡ್ ಆಗಲಿ ನಿಮಗೆ ಎಲ್ಲ ಹೊಸದೇ ಹಾಕಿರೋದು. ರೂಫಿಂಗ್ ಅಲ್ಲಿ ರೂಫಿಂಗು ನೀಟಾಗಿದೆ. ನೋಡಿ, ರೂಫಿಂಗ್ ಎಲ್ಲ ನೀಟಾಗಿದೆ. ರೂಫಿಂಗ್ ಬಗ್ಗೆ ಏನೂ ಮಾತಾಡೋಂಗಿಲ್ಲ, ಎಲ್ಲ ಕ್ಲೀನಾಗಿದೆ. ಯಾವುದೋ ನಿಮಗೆ ಎನಿ ಡೌಟ್ ಇದ್ರೂ ಕಾಲ್ ಮಾಡಿ. ಒಂದ್ಸತಿ ಮತ್ತೊಮ್ಮೆ ಹೇಳ್ತೀನಿ, ಕಾಲ್ ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ಬನ್ನಿ, ಹಂಗೆ ಬ್ಯಾಕ್ ಸೈಡು ನಿಮಗೆ ಬೂಟ್ ಸ್ಪೇಸ್ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಬೂಟ್ ಸ್ಪೇಸ್ ನೋಡಿ. ಬೂಟ್ ಸ್ಪೇಸಲ್ಲೂ ನಿಮಗೆ ಚೆನ್ನಾಗಿರುತ್ತೆ. 17 ಮಾಡಲು ಟೂರೆಸ್ಸು ಸ್ವಲ್ಪ ಮೂವಿಂಗ್ ಫಾಸ್ಟ್ ಇದೆ. ನೋಡಿ, ಬಂದು ತಗೊಳ್ಳಿ. ಫುಲ್ ಕ್ಯಾಶಿಗೂ ಲೋನ್ ಆಪ್ಷನ್ ಸಿಗುತ್ತೆ. ನೋಡಿ, ಒಳಗೆ ತೋರಿಸ್ಬಿಡ್ತೀನಿ. ಇಲ್ಲಿ ಯಾವುದು ನಿಮಗೆ ಬ್ರಷ್ ಟಚಪ್ ಆಗಲಿ, ಪೇಂಟ್ ಆಗಲಿ, ಪ್ಯಾಚಿಂಗು ಯಾವುದಿಲ್ಲ ಸರ್. ಎಲ್ಲ ಕಂಪ್ನಿ ಸೀಲು, ಇವೆಲ್ಲ ಕಂಪ್ನಿ ಪ್ಯಾಕಿಂಗು ಅಂತಾರೆ. ನೋಡಿ, ಸೀಲು ಕೂಡ ಕಂಪ್ನಿ ಪ್ಯಾಕಿಂಗೆ. ಈ ಕಡೆ ನಾನು ತೋರಿಸ್ತೀನಿ, ಲೆಫ್ಟ್ ಸೈಡಲ್ಲಿದೆ ಎಲ್ಲ ಇದೆ. ಇದೊಂದು ಗಾಡಿ ಅಂತಲ್ಲ ಸರ್, ನಮ್ಮ ಹತ್ರ ಬಂದು ನಿಮಗೆ ಇಟಿಯೋಸು ಸಿಗ್ತವೆ, Swift ಸಿಗ್ತದೆ, ಇಂಡಿಕಾ, ವೆರಿಟೋ, ಎಕ್ಸೆಂಟು ಮತ್ತು ಟಾಟಾ ಜೆಸ್ಟು, CNG ಗಾಡಿಗಳು. CNG ಗಾಡಿ ಬಂದು 20ರಿಂದ CNG ಗಾಡಿ 24ವರೆಗೂ ಸಿಗ್ತವೆ. ZXI, VXI, pure petrol ಬೇಕು ಅನ್ನೋರು ಪೆಟ್ರೋಲ್ ಗಾಡಿನೂ ಸಿಗುತ್ತೆ. ಇಲ್ಲ ನಿಮಗೆ ವಿತ್ CNG ಬೇಕು ಅಂದರೆ ಟೂರು, ಟೂರೆಸ್ಸು ಮತ್ತು VXI petrol, VXI petrol CNG ಎಲ್ಲ ಸಿಗುತ್ತೆ. ಬನ್ನಿ ಸರ್, ಮರೆಯೋದಿಲ್ಲ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಹಾಕೊಳ್ಳಿ. ಹಾಕ್ತಾರೆ ವಿಡಿಯೋ ಬರ್ತಾಯಿರ್ತವೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್.